ಹರಿಹರ ಸಾರ್ಥಕ ಕವಿ ಮಾತ್ರವಲ್ಲ, ಶ್ರೇಷ್ಠ ಕವಿಯೊಬ್ಬನನ್ನು ಶಿಷ್ಯನನ್ನಾಗಿ ಪಡೆದ ಸಾರ್ಥಕ ಗುರು ಕೂಡ. ಸತ್ವಶಾಲಿ ಕವಿಯಾದ ರಾಘವಾಂಕ ಹರಿಹರನ ಸೋದರಳಿಯ. ಹರಿಹರನನ್ನೇ ಗುರುವಾಗಿ ಸ್ವೀಕರಿಸಿ ಅವನಿಂದ ಕಾವ್ಯವಿದ್ಯೆ ಕಲಿತವನು ರಾಘವಾಂಕ. ಆ ವಿದ್ಯೆಯ ಎತ್ತರವನ್ನು ತನ್ನ ಕೃತಿಗಳಲ್ಲಿ ನೆಲೆಗೊಳಿಸಿದವನು. ರಾಘವಾಂಕ ಕನ್ನಡದ ಸಾರ್ಥಕ ಕಾವ್ಯ ನಿರ್ಮಾಪಕರಲ್ಲಿ ಸ್ಥಳ ಪಡೆದಿದ್ದಾನೆ. ಹರಿಶ್ಚಂದ್ರ ಕಾವ್ಯದಂಥ ಶ್ರೇಷ್ಠ ಕಾವ್ಯವೊಂದನ್ನು ಷಟ್ಪದಿ ಛಂದಸ್ಸಿನಲ್ಲಿ ನಿರ್ಮಿಸಿ ಆ ಷಟ್ಪದಿಗೆ ಒಂದು ಭದ್ರವಾದ ನೆಲೆ ಕಲ್ಪಿಸಿದ ಶಕ್ತ ಕವಿ ರಾಘವಾಂಕ. ಅವನಿಗಿಂತ ಮುಂಚೆಯೇ ಆ ಛಂದಸ್ಸು ಇತ್ತಾದರೂ ಅದು ಬಿಡಿ ಪದ್ಯವಾಗಿ ಎಲ್ಲೋ ಅಲ್ಲಿ ಇಲ್ಲಿ ಕ್ವಚಿತ್ತಾಗಿ ಬಳಕೆಯಾಗುತ್ತಿತ್ತು. ಅದನ್ನು ದೊಡ್ಡ ಕಾವ್ಯವೊಂದರ ಪೂರ್ತಿ ಅದ್ಭುತವೆನ್ನುವಂತೆ ಬಳಸಿ ಅದರ ನುಡಿತ ಝೇಂಕಾರಗಳನ್ನು ಸಮರ್ಥವಾಗಿ ತೋರಿಸಿಕೊಟ್ಟವನು ರಾಘವಾಂಕನೇ. ಅವನನ್ನು ಷಟ್ಪದಿ ಬ್ರಹ್ಮನೆಂದು ಕರೆಯುವುದು ಈ ಕಾರಣಕ್ಕಾಗಿಯೇ. ಮುಂದೆ ಕನ್ನಡದಲ್ಲಿ ಅನೇಕ ಷಟ್ಪದಿ ಕಾವ್ಯಗಳು ರಚಿತವಾದವು. ಅವುಗಳಿಗೆ ದಾರಿ ಮಾಡಿಕೊಟ್ಟ ಕೀರ್ತಿ ರಾಘವಾಂಕನದು. ರಗಳೆಗೆ ಹರಿಹರ ಹೇಗೋ, ತ್ರಿಪದಿಗೆ ಸರ್ವಜ್ಞ ಹೇಗೋ, ಸಾಂಗತ್ಯಕ್ಕೆ ರತ್ನಾಕರವರ್ಣಿ ಹೇಗೋ, ಹಾಗೆ ಷಟ್ಪದಿಗೆ ರಾಘವಾಂಕ ಎನ್ನಬಹುದು. ಅವನು ಹರಿಶ್ಚಂದ್ರ ಕಾವ್ಯವನ್ನು ವಾರ್ಧಕ ಷಟ್ಪದಿಯಲ್ಲಿ ಬರೆದಿರುವುದಲ್ಲದೆ ವೀರೇಶ ಚರಿತೆಯಲ್ಲಿ ಉದ್ದಂಡ ಷಟ್ಪದಿ ಎಂಬ ಹೊಸ ಷಟ್ಪದಿಯನ್ನು ಪ್ರಯೋಗ ಮಾಡಿದ್ದಾನೆ. ರಾಘವಾಂಕನ ಸ್ಥಳ ಹಂಪೆ. ಅವನ ತಂದೆ ಮಹಾದೇವ ಭಟ್ಟ, ತಾಯಿ ರುದ್ರಾಣಿ. ಹರಿಹರ ಸೋದರ ಮಾವ. ತನ್ನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಿ ವಿದ್ಯೆ ವಿವೇಕಗಳನ್ನು ಕಲಿಸಿದ ಹರಿಹರನ ಬಗ್ಗೆ ರಾಘವಾಂಕನಿಗೆ ಅಪಾರ ಗೌರವ. ಚತುರ ಕವಿರಾಯ ಹಂಪೆಯ ಹರೀಶ್ವರನ ವರಪುತ್ರ ತಾನು ಎಂದು ಹೆಮ್ಮೆಯಿಂದ ಘೋಷಿಸಿಕೊಂಡಿದ್ದಾನೆ. ರಾಘವಾಂಕ ಬರೆದಿರುವ ಕಾವ್ಯಗಳು ಆರು: ಹರಿಶ್ಚಂದ್ರ ಕಾವ್ಯ, ಸಿದ್ಧರಾಮ ಚಾರಿತ್ರ್ಯ, ಸೋಮನಾಥ ಚಾರಿತ್ರ್ಯ, ವೀರೇಶ ಚರಿತೆ, ಹರಿಹರ ಮಹತ್ವ. ಇವುಗಳಲ್ಲಿ ಕಡೆಯ ಎರಡು ದೊರೆತಿಲ್ಲ. ದೊರೆತ ಕಾವ್ಯಗಳಲ್ಲಿ ಹರಿಶ್ಚಂದ್ರ ಕಾವ್ಯವೇ ಮೊದಲಿನದು, ಅತ್ಯುತ್ತಮವಾದದ್ದೂ ಕೂಡ. ರಾಘವಾಂಕ ಈ ಕಾವ್ಯವನ್ನು ಬರೆದು ಮುಗಿಸಿ ಗುರುವಾದ ಹರಿಹರನಲ್ಲಿಗೆ ಉತ್ಸಾಹದಿಂದ ಅದನ್ನು ತೆಗೆದುಕೊಂಡು ಹೋಗಿ ತೋರಿಸಿದನಂತೆ. ಹರಿಹರ ಉಗ್ರ ಶಿವಭಕ್ತ. ಮಾನವನಾದ ಹರಿಶ್ಚಂದ್ರನನ್ನು ಸ್ತುತಿಸಿ ಕಾವ್ಯ ಬರೆದಿದ್ದಕ್ಕಾಗಿ ಹರಿಹರ ಕೋಪಗೊಂಡು ಶಿಷ್ಯನನ್ನು ನಿಂದಿಸಿದನಂತೆ. ಮಾತಿಗೆ ಮಾತು ಬೆಳೆದು ಹರಿಹರ ಕುಪಿತನಾಗಿ ರಾಘವಾಂಕನ ಕೆನ್ನೆಗೆ ಹೊಡೆಯಲು ಅವನ ಹಲ್ಲು ಉದುರಿದವಂತೆ. ಪಶ್ಚಾತ್ತಾಪಗೊಂಡ ರಾಘವಾಂಕ ತನ್ನ ತಪ್ಪಿನ ನಿವಾರಣೆಗಾಗಿ ಮುಂದೆ ಸಿದ್ಧರಾಮ, ಆದಯ್ಯರೇ ಮೊದಲಾದ ಶಿವಭಕ್ತರನ್ನು ಕುರಿತು ಕಾವ್ಯ ಬರೆಯಲು ಮತ್ತೆ ಹಲ್ಲುಗಳು ಹುಟ್ಟಿದುವಂತೆ. ಈ ಕತೆ ನಿಜವಾಗಿ ಒಂದು ದಂತಕಥೆಯೇ ಇರಬೇಕು. ಹರಿಶ್ಚಂದ್ರ ಕಾವ್ಯದಲ್ಲಿ ಶಿವಭಕ್ತಿಗೆ ಕೊರತೆಯೇನೂ ಇಲ್ಲ. ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು ಎಂದು ಸಾಧಿಸಿ ತೋರಿಸಿರುವ ಹರಿಶ್ಚಂದ್ರ ಕಾವ್ಯ ಶಿವಪರವಾದದ್ದೇ. ಸತ್ಯವಂತನಾಗಿ ಬಾಳಿ ಏನೆಲ್ಲ ತ್ಯಾಗ ಮಾಡಿದ್ದಕ್ಕೆ ಹರಿಶ್ಚಂದ್ರನಿಗೆ ಕಡೆಗೆ ಅದರಲ್ಲಿ ದೊರೆಯುವ ಪರಮ ಫಲವೆಂದರೆ ಶಿವಸಾಕ್ಷಾತ್ಕಾರವೇ.
ಹರಿಶ್ಚಂದ್ರ ಕಾವ್ಯದಲ್ಲಿ ಕಾಣುವ ಪದಶಕ್ತಿ, ಮಾತಿನ ನಿರರ್ಗಳ ಓಟ, ಕಿವಿಯನ್ನು ತಣಿಸುವ ಲಯದ ಝೇಂಕಾರ, ಕಣ್ಣಿಗೆ ಕಟ್ಟುವ ಉಪಮೆ ರೂಪಕಗಳು ಆ ಕಾವ್ಯವನ್ನು ಕನ್ನಡದ ಶ್ರೇಷ್ಠ ಕಾವ್ಯಗಳಲ್ಲಿ ಒಂದಾಗಿ ಮಾಡಿವೆ. ತಾನು ಹರಿಶ್ಚಂದ್ರನನ್ನು ಹೇಗೆ ಕಾಡಿ ಘಾಸಿಗೊಳಿಸುತ್ತೇನೆಂದು ನಕ್ಷತ್ರಿಕ ವಿಶ್ವಾಮಿತ್ರನೆದುರು ಹೇಳುವ ಈ ಮಾತು ನೋಡಿ. ನಾನು ಹರಿಶ್ಚಂದ್ರನನ್ನು ಸುಮ್ಮನೆ ಬಿಡುವವನಲ್ಲ. ಬಿಸಿಲಾಗಿ, ಬಿರುಗಾಳಿಯಾಗಿ, ಕಲ್ಲು ನೆಲವಾಗಿ, ವಿಷಮಾಗ್ನಿಯಾಗಿ, ನಾನಾ ಕ್ರೂರ ಮೃಗವಾಗಿ, ಮಸಗಿ ಘೋರಾರಣ್ಯವಾಗಿ, ಗರ್ಜಿಸಿ ಕವಿವ ಭೂತ ಬೇತಾಳವಾಗಿ, ಹಸಿವು ನೀರಡಿಕೆ ನಿದ್ರಾಲಸ್ಯವಾಗಿ, ಸಂಧಿಸಿ ಹೋಗಿ ಹೊಕ್ಕಲ್ಲಿ ಹೊಕ್ಕು ಧಾವತಿಗೊಳಿಸಿ ಹುಸಿಗೆ ಹುಂಕೊಳಿಸುವೆಂ ಭೂಭುಜನನ್ ಎನ್ನಿಂದ ಬಲ್ಲಿದರದಾರ್ ಎನ್ನುತ್ತಾನೆ. ಮಾತು ಹೇಗೆ ಅರ್ಥದ ಬೆನ್ನಟ್ಟಿ ವೇಗವಾಗಿ ಧಾವಿಸುತ್ತಿದೆ. ಇಷ್ಟೇ ಅಲ್ಲ, ಇಡೀ ಕಾವ್ಯ ನಾಟಕೀಯ ಪ್ರಸಂಗಗಳಿಂದ, ರಸಭರಿತ ಸಂವಾದಗಳಿಂದ ಕೂಡಿದೆ. ರನ್ನನ ಗದಾಯುದ್ಧದಲ್ಲಿ ಹೇಗೋ ಹಾಗೆ ಈ ಕಾವ್ಯದೊಳಗೂ ಒಂದು ನಾಟಕವೇ ಅಡಗಿದೆ. ಕೇವಲ ಅಲ್ಪ ಸ್ವಲ್ಪ ವ್ಯತ್ಯಾಸದಿಂದ ಇದನ್ನು ಒಂದು ನಾಟಕದ ರೂಪಕ್ಕೆ ಪರಿವರ್ತಿಸಿ ಬಿಡಬಹುದು. ಪ್ರೊಫೆಸರ್ ಎಸ್ ವಿ ರಂಗಣ್ಣನವರು ಅದನ್ನು ಮಾಡಿಯೂ ಇದ್ದಾರೆ. ರಸಾತ್ಮಕವಾದ ಪ್ರಸಂಗ ನಿರ್ಮಾಣದಲ್ಲಿ ರಾಘವಾಂಕ ಸಿದ್ಧಹಸ್ತ. ದೇವೇಂದ್ರನ ಆಸ್ಥಾನದಲ್ಲಿ ವಸಿಷ್ಠ ವಿಶ್ವಾಮಿತ್ರರಿಗೆ ನಡೆಯುವ ಚಕಮಕಿ, ಹರಿಶ್ಚಂದ್ರ ಮತ್ತು ಶೂದ್ರಕನ್ನಿಕೆಯರ ನಡುವಿನ ಮಾತಿನ ಸಂಘರ್ಷ, ಈ ಎರಡೇ ಸಾಕು ಅವನ ನಾಟ್ಯಮಯ ನಿರೂಪಣೆಯ ಶಕ್ತಿಯನ್ನು ನಿರೂಪಿಸುವುದಕ್ಕೆ. ಎರಡನೆಯದಂತೂ ಅದ್ವಿತೀಯವಾಗಿದೆ. ತಮ್ಮ ನೃತ್ಯ ಗಾಯನಗಳಿಂದ ಸಂತುಷ್ಟನಾದ ಹರಿಶ್ಚಂದ್ರ ತಮಗೆ ಕೊಡುವ ರತ್ನಾಭರಣಗಳನ್ನು ಆ ಗಾನರಾಣಿಯರು ಇಷ್ಟಪಡುವುದಿಲ್ಲ. ಅವರಿಗೆ ಹರಿಶ್ಚಂದ್ರನ ಸಂಘ ಬೇಕು. ಅದನ್ನು ಅವರು ಸೂಚ್ಯವಾಗಿ ಕೇಳುತ್ತಾರೆ. ಈ ಆಭರಣಗಳು ನಮಗೆ ಏಕೆ ಬೇಕು? ಬಡತನದ ಹೊತ್ತು ಆನೆ ದೊರಕಿ ಫಲವೇನು? ನೀರಡಿಸಿದ್ದ ಹೊತ್ತು ಆಜ್ಯ ದೊರಕಿ ಫಲವೇನು? ರುಜೆಯಡಿಸಿ ಕೆಡದಿಹ ಹೊತ್ತು ರಂಭೆ ದೊರಕೊಂಡಲ್ಲಿ ಫಲವೇನು? ಸಾವ ಹೊತ್ತು ಪೊಡವಿ ಒಡೆತನ ದೊರಕಿ ಫಲವೇನು? ಕಡುವಿಸಿಲು ಹೊಡೆದು ಬೆಂಡಾಗಿ ಬೀಳ್ವೆಮಗೆ ನೀನು ಒಲಿದು ಮಣಿದೊಡಗೆಗಳನ್ನಿತ್ತು ಫಲವೇನು? ಕೊಡುವುದಾದರೆ ನಿನ್ನ ಮುತ್ತಿನ ಸತ್ತಿಗೆಯನ್ನಿತ್ತು ಸಲಹು ಭೂಭುಜ ಎನ್ನುತ್ತಾರೆ. ಕ್ಷತ್ರಿಯ ಶ್ರೇಷ್ಠನಾದ ತಾನು ಅವರನ್ನು ಒಲಿಯಬೇಕೆಂದು ಅವರ ಮಾತಿನ ಅರ್ಥ ಎನ್ನುವುದು ಹರಿಶ್ಚಂದ್ರನಿಗೆ ತಿಳಿಯುತ್ತದೆ. ಅವನು ಅವರನ್ನು ಕೀಳುಕುಲದವರೆಂದು, ತಾನು ಅವರನ್ನು ವರಿಸುವುದು ಲೇಸಲ್ಲ ಎಂದು ನಿಂದಿಸಲು ಆ ಗಾನರಾಣಿಯರು ಕೊಡುವ ಉತ್ತರ ಎಷ್ಟು ಮಾರ್ಮಿಕವಾಗಿದೆ. ಪಾವನ ಕ್ಷೀರಮಂ ಕೊಡುವ ಕೆಚ್ಚಲ ಮಾಂಸ ಯಾವ ಲೇಸಿನದು? ಮಧುವನ್ ಒಸೆದೀವ ಜೇನುನೊಣ ಯಾವ ಲೇಸಿನದು? ಅಧಿಕ ಕಸ್ತೂರಿಯಂ ಕೊಡುವ ಮೃಗನಾಭಿ ತಾನಾವ ಲೇಸು? ದೇವರಿಗೆ ಸಲ್ಲವೇ ಉತ್ತಮ ಗುಣಗಳಿರ್ದು ಅವು? ಹಾಗೆಯೇ ರೂಪು ಯೌವನ ಜಾಣ್ಮೆಗಳಿರುವ ತಮ್ಮನ್ನು ರಾಜ ಸ್ವೀಕರಿಸಬಾರದು ಏಕೆ? ಅದಕ್ಕೆ ಉತ್ತರವಾಗಿ ಹರಿಶ್ಚಂದ್ರ ಆ ಯುವತಿಯರ ಮರ್ಮಕ್ಕೇ ಇರಿಯುವಂತೆ ಮಾತು ಎಸೆಯುತ್ತಾನೆ.
ಅಕ್ಕಕ್ಕು ಬಚ್ಚಲುದಕಂ ತಿಳಿದೊಡೆ ಆರಮೀಹಕ್ಕೆ ಯೋಗ್ಯಂ, ನಾಯಿಗೆ ಹಾಲುಳ್ಳೊಡೆ ಆವನೂಟಕ್ಕೆ ಯೋಗ್ಯಂ, ಪ್ರೇತವನದೊಳಗೆ ಬೆಳೆದ ಹೂವು ಆರ ಮುಡಿಹಕ್ಕೆ ಯೋಗ್ಯಂ, ಮಿಕ್ಕ ಹೊಲತಿಯರು ನೀವೆನೆ ನಿಮ್ಮ ಜೌವನದ ಸೊಕ್ಕು, ರೂಪಿನ ಗಾಡಿ, ಜಾಣತನದೊಪ್ಪ ಏತಕ್ಕೆ ಯೋಗ್ಯಂ ರಮಿಸಿದವರುಂಟೆ. ಈ ತಿರಸ್ಕಾರದ ಮಾತಿನಿಂದ ಕೆರಳಿದ ಗಾನರಾಣಿಯರು ತಮ್ಮನ್ನು ಹೊಲತಿಯರು ಎಂದು ಕರೆದ ರಾಜನ ಶೌಚಪ್ರಜ್ಞೆಯನ್ನೇ ಹರಾಜು ಹಾಕುವಂತೆ ವ್ಯಂಗ್ಯವಾಗಿ ಪ್ರಶ್ನಿಸುತ್ತಾರೆ. ಇಷ್ಟು ಹೊತ್ತು ನಮ್ಮ ಗಾಯನ ಕೇಳಿದೆಯಲ್ಲ, ನಮ್ಮನ್ನು ಹೊಗಳಿದೆಯಲ್ಲ, ಹಾಡನೊಲಿದಾಲಿಸಿದ ಕಿವಿಗೆ ಹೊಲೆಯಿಲ್ಲ, ಮಾತಾಡಿ ಹೊಗಳಿದ ಬಾಯಿಗೆ ಹೊಲೆಯಿಲ್ಲ, ರೂಪಮಂ ಮೆಚ್ಚಿ ನೋಡಿದ ವಿಲೋಚನಕ್ಕೆ ಹೊಲೆಯಿಲ್ಲ, ನಮ್ಮ ಮೈ ಮುಡಿಗಳಿಂ ತೀಡುವ ಸುಗಂಧಮಂ ವಾಸಿಸಿದ ನಾಸಿಕಕ್ಕೆ ಹೊಲೆಯಿಲ್ಲ, ನಮ್ಮ ಸೋಂಕು ಒಡೆ ಹೊಲೆಯಾಯ್ತೆ, ಕೂಡಿರ್ದ ಪಂಚೇಂದ್ರಿಯಗಳೊಳು ನಾಲ್ಕಧಮ ಒಂದಧಿಕವೇ ಎನ್ನುತ್ತಾರೆ. ಸರ್ಪ ಕಡಿದು ಸತ್ತ ತನ್ನ ಮಗ ರೋಹಿತಾಶ್ವನ ಶವದೆದುರು ತಾಯಿ ಚಂದ್ರಮತಿ ಪ್ರಲಾಪಿಸುವ ಸನ್ನಿವೇಶವಂತೂ ಕರುಣರಸ ಕೋಡಿವರಿಯುವ ಪ್ರಸಂಗವಾಗಿದೆ. ಏವೆನೇವೆನೆಲೆ ಮಗನೇ ಮಗನೇ, ಸಾವೇ ಕಾಯಿತ್ತೆಲೆ ಚೆನ್ನಿಗನೆ, ಇರಿದೆಯಲ ಎನ್ನನು ಸುಕುಮಾರ, ಕೊರದೆಯಲ ಕರುಳನು ಜಿತಮಾರ, ಎತ್ತಣ ಬರಸಿಡಿಲೆರಗಿತೊ ನಿನ್ನ, ಹುತ್ತಿನ ಬಳಿ ಏ ಕೊರಗಿದೆ ಚಿನ್ನ, ಹಾವು ಹಿಡಿಯೆ ಹಾ ಎಂದೊರಲಿದೆಯ, ಸಾವಾಯ್ತವ್ವಾ ಎಂದಳಲಿದೆಯ, ಹೆತ್ತ ಹೊಟ್ಟೆ ಉರಿಯುತ್ತಿದೆ ಮಗನೇ, ಎತ್ತಿದ ತೋಳನು ಕೆತ್ತಿದೆ ಮಗನೇ, ಹಾಡುವ ಬಾಯಲ್ಲಿ ಮಣ್ಣನ್ನು ಹೊಯ್ದೆ, ನೋಡುವ ಕಣ್ಣಿಗೆ ಸುಣ್ಣವ ಹೊಯ್ದೆ, ಪಾಪಿಯನ್ನ ನೀನೊಮ್ಮೆಗೆ ನೋಡ, ಕೋಪವನುಳಿದೊಯ್ಯನೆ ಮಾತಾಡ, ನುಡಿದೊಡೆ ಪಾಪವೇ ಹೆತ್ತವರೊಡನೆ, ಕಡುಮುಳಿಸೆ ಮಗನೇ ಎನ್ನೊಡನೆ. ರಾಘವಾಂಕನಲ್ಲಿ ಮತ್ತೆ ಮತ್ತೆ ಸೊಗಸಾದ ನಾಟುನುಡಿಗಳು ಸಿಗುತ್ತವೆ. ಅವುಗಳಲ್ಲಿ ಕೆಲವು ಗಾದೆ ಮಾತಾಗುವಂಥ ನುಡಿಗಳೂ ಆಗಿವೆ. ಸಿಡಿಲು ಹೊಡೆದಡೆ ಹಿಡಿದ ಕೊಡೆ ಕಾವುದೇ, ಕೋಣನೆರಡುಂ ಹೋರೆ ಗಿಡುವಿಂಗೆ ಮಿತ್ತು, ಬಡತನದ ಹೊತ್ತು ಆನೆ ದೊರಕಿ ಫಲವೇನು, ಕುಲವ ನಾಲಗೆ ಅರುಹಿತು, ಮುನಿಗೆ ಹೊಲೆಯಾವುದು ಅತಿಕೋಪ, ನಡೆವರೆಡಹದೆ ಕುಳಿತರೆಡಹುವರೇ ಇತ್ಯಾದಿ. ರಾಘವಾಂಕನ ಸಿದ್ದರಾಮ ಚರಿತೆಗೆ ಪ್ರಸಿದ್ಧ ಶಿವಶರಣನಾದ ಸೊನ್ನಲಿಗೆಯ ಸಿದ್ದರಾಮ ನಾಯಕನಾದರೆ, ಸೋಮನಾಥ ಚರಿತೆಗೆ ಇನ್ನೊಬ್ಬ ಪ್ರಖ್ಯಾತ ಶಿವಶರಣ ಆದಯ್ಯ ನಾಯಕ. ಇಬ್ಬರೂ ಚಾರಿತ್ರಿಕ ವ್ಯಕ್ತಿಗಳು. ಬಸವಣ್ಣನವರ ಸಮಕಾಲೀನರಾಗಿ ಕಲ್ಯಾಣದ ಶೈವಕ್ರಾಂತಿಯಲ್ಲಿ ಪಾಲುಗೊಂಡವರು. ಸಿದ್ದರಾಮ ತನ್ನ ಊರಿನಲ್ಲಿ ಕೆರೆ, ಕಟ್ಟೆ, ತೋಟಗಳನ್ನು ನಿರ್ಮಿಸುತ್ತಾ ಕಷ್ಟದಲ್ಲಿದ್ದ ಜನರನ್ನು ಸಂತೈಸುತ್ತಾ ಲೋಕಕರುಣೆಯ ಸಾಕಾರ ರೂಪವಾಗಿ ಬಾಳಿದವನು. ಆದಯ್ಯ ಸೌರಾಷ್ಟ್ರದಿಂದ ಪುಲಿಗೆರೆಗೆ ಬಂದು ಸೋಮನಾಥನನ್ನು ಸ್ಥಾಪಿಸಿ ಪವಾಡಗಳನ್ನು ಮಾಡಿ ಅಲ್ಲಿನ ಜೈನರನ್ನು ಶಿವಭಕ್ತರನ್ನಾಗಿ ಪರಿವರ್ತಿಸಿದವನು. ಇವರಲ್ಲಿ ಸಿದ್ದರಾಮ ಹೆಚ್ಚು ಆಕರ್ಷಕನಾಗಿ ಚಿತ್ರಿತನಾಗಿದ್ದಾನೆ. ಕವಿ ಆತನನ್ನು ಬಯಲು ಬಲಿದಾಕಾರವಾದ ಮಹಾಂತ ಎಂದು ಬಣ್ಣಿಸುತ್ತಾನೆ.
ಇಬ್ಬರನ್ನೂ ಪವಾಡ ಪುರುಷರನ್ನಾಗಿ, ಪುರಾಣ ವ್ಯಕ್ತಿಗಳನ್ನಾಗಿ ಮಾರ್ಪಡಿಸಿದ್ದಾನೆ. ಬರವಣಿಗೆಯಲ್ಲಿ ಉತ್ಪ್ರೇಕ್ಷೆ ಕಾಣಿಸಿದರೂ ಕಾವ್ಯ ರಂಜಕವಾಗಿದೆ. ಸಿದ್ದರಾಮನ ಪಾತ್ರ ಸೃಷ್ಟಿಯಲ್ಲಿ ಕವಿಯ ಕೌಶಲ ಎದ್ದು ಕಾಣುತ್ತದೆ. ಆದಯ್ಯನ ಶಿವಭಕ್ತಿ, ಎರಡಿಲ್ಲದ ನಿಷ್ಠೆಗಳು ಢಾಳಾಗಿ ತೋರುತ್ತವೆ. ಆದಯ್ಯನಿಗೂ ಒಬ್ಬ ಜೈನಯತಿಗೂ ನಡೆದ ಸಂವಾದದಲ್ಲಿ ಕವಿಯ ಮಾತಿನ ಜಾಣ್ಮೆ, ಕೌಶಲಗಳು ಮಾರ್ಮಿಕವಾಗಿವೆ. ಆದರೆ ಈ ಕೃತಿಯ ಪಾತ್ರಪೋಷಣೆಯಲ್ಲಿ ಪುಷ್ಟಿ ಸಾಲದು, ವರ್ಣನೆಗಳಲ್ಲಿ ನಾವೀನ್ಯತೆ ಇಲ್ಲ. ಈ ಎರಡು ಕೃತಿಗಳನ್ನು ಹೋಲಿಸಿದಾಗ ಸಿದ್ದರಾಮಚರಿತೆಯೇ ಹೆಚ್ಚು ಮೇಲುನೆಲೆಯದಾಗಿದೆ ಎನಿಸುತ್ತದೆ. ಕವಿ ತನ್ನ ಈ ಕೃತಿಯನ್ನು ಸೊಗಸಿನ ಸುಗ್ಗಿ, ರಸದ ಮಡು, ಸುಳಿವ ಶಾಸನ ಎಂದೆಲ್ಲ ಹೊಗಳಿಕೊಂಡಿದ್ದಾನೆ. ಆ ಮಾತು ಸ್ವಲ್ಪ ಹೆಚ್ಚಾಯಿತೆನಿಸಿದರೂ ಸಿದ್ದರಾಮ ಚಾರಿತ್ರ್ಯ ಮೇಲು ನೆಲೆಯ ಒಂದು ಪುರಾಣ ಕಾವ್ಯವೆನ್ನಲು ಅಡ್ಡಿಯಿಲ್ಲ. ವೀರೇಶ ಚರಿತೆ ಒಂದು ಚಿಕ್ಕ ಕಾವ್ಯ. ಶಿವನ ಕೋಪದಿಂದ ಹುಟ್ಟಿ ಬಂದ ವೀರಭದ್ರ ದಕ್ಷಯಜ್ಞವನ್ನು ನಾಶ ಮಾಡಿದ ಪುರಾಣ ಕಥೆ ಇದರ ವಸ್ತು. ರಾಘವಾಂಕ ಈ ಕಾವ್ಯದಲ್ಲಿ ಉದ್ದಂಡ ಷಟ್ಪದಿ ಎಂಬ ಹೊಸ ಷಟ್ಪದಿಯನ್ನು ಬಳಸಿದ್ದಾನೆ. ಅವನೇ ಇದರ ಸೃಷ್ಟಿಕರ್ತ. ಆದರೆ ಈ ಷಟ್ಪದಿ ಮುಂದೆ ಜನಪ್ರಿಯವಾಗಲಿಲ್ಲ. ರಾಘವಾಂಕ ತನ್ನ ಕಾವ್ಯಗಳಿಂದ, ವಿಶೇಷವಾಗಿ ಹರಿಶ್ಚಂದ್ರ ಕಾವ್ಯದಿಂದ ಕನ್ನಡದ ಬಹು ಸಮರ್ಥ ಕವಿಗಳಲ್ಲಿ ಒಬ್ಬನಾಗಿದ್ದಾನೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ.